ಸೀಬೆಕಾಯಿ ಅಂದರೆ ಇಷ್ಟ ಆಗದಿರೋರೇ ಇಲ್ಲ. ಬರೀ ಒಂದೇ ಥರದ ರೆಸಿಪಿಗಳನ್ನು ತಿಂತೀವಿ, ಆದರೆ ಇವತ್ತು ಡಿಫ್ರೆಂಟಾಗಿ ಸೀಬೆಕಾಯಿಯಲ್ಲಿ ಒಂದು ರಸಂ ರೆಸಿಪಿ ನೋಡೋಣ. ಒಂದೇ ಥರದ ರಸಂ ತಿಂದರೂ ಬೇಜಾರಾಗಿದ್ದರೆ ಇವತ್ತು ಡಿಫ್ರೆಂಟಾಗಿ ತುಂಬ ರುಚಿಯಾಗಿ ಒಂದು ರಸಂ ರೆಸಿಪಿ ಮಾಡೋಣ. ನಾನಿಲ್ಲಿ 2 ಸೀಬೆಕಾಯಿ ತೊಗೊಂಡಿದ್ದೀನಿ, ಹಾಗೆ 3 ಟೊಮೊಟೊ, ಆ್ಯಪಲ್ ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ತುದಿಯಾಗಿ ಕಟ್ ಮಾಡಿ ಅರ್ಧ ಅರ್ಧ ಹೋಳು ಮಾಡ್ಕೊಳ್ಳೋಣ. ಹಾಗೆ ಇದನ್ನು ಕೂಡ ಕಟ್ ಮಾಡ್ತೀನಿ. ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಹಾಗಾಗಿ ಇದನ್ನು ಕಟ್ ಮಾಡಿನೇ ನಾವು ತೊಗೊಳ್ಬೇಕಾಗತ್ತೆ. ನಾರ್ಮಲ್ ರಸಂ ತಿನ್ನೋದಕ್ಕಿಂತ ಒಂದು ಡಿಫ್ರೆಂಟ್ ರುಚಿ ಇರುತ್ತೆ. ವಿಡಿಯೋ ನೋಡ್ತಾ ಹೋಗಿ ನೋಡಿ. ಇವಾಗ ನಾನು ಟೊಮೆಟೊ ಮತ್ತು ಸೀಬೆಕಾಯನ್ನು ಈ ರೀತಿ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನಾವು ಬೇಯಿಸ್ಕೊಳ್ಳೋಣ. ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಸೀಬೆಕಾಯಿ, ಟೊಮೊಟೊ ಎಲ್ಲ ಹಾಕಿ ನಿಮಗೆ ಸಾಕಾಗುವಷ್ಟು ಒಂದು 2ರಿಂದ 3 ಗ್ಲಾಸಷ್ಟು ನೀರನ್ನು ಹಾಕಿ ಇದನ್ನು ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಟೊಮೊಟೊ ಚೆನ್ನಾಗಿ ಮೆತ್ತಗಾದರೆ ಸಾಕಾಗುತ್ತೆ. ಇದನ್ನು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಇದಕ್ಕೀಗ ಒಂದು ಪೌಡ್ರ್ ಬೇಕಾಗುತ್ತೆ. ಒಂದು ಚಿಕ್ಕದಾಗಿರುವ ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಕಡಲೆಬೇಳೆ, 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಕಾಳುಮೆಣಸು, 1 ಚಮಚದಷ್ಟು ಧನಿಯಾಕಾಳು, 1/4 ಚಮಚದಷ್ಟು ಸಾಸಿವೆಯನ್ನು ಹಾಕಿ ಇದನ್ನು ಗರಿಗರಿಯಾಗಿ ಫ್ರೈ ಮಾಡಿ ನಂತರ ಮಿಕ್ಸಿ ಜಾರಲ್ಲಿ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ಕುಟ್ಟೋಕಲ್ಲಲ್ಲಿ ಕೂಡ ಮಾಡ್ಕೊಳ್ಬೋದು. ಧನಿಯಾಕಾಳು ಇರೋದ್ರಿಂದ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳನ್ನು ಹಾಕಿ ಅದನ್ನು ಕೂಡ ಜೊತೆಗೆ ಸೇರಿಸಿ ಈ ರೀತಿ ತರಿತರಿಯಾದ ಪುಡಿ ರೆಡಿ ಇದೆ ನೋಡಿ. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ನೋಡಿ, ಇವಾಗ ಸೀಬೆಕಾಯಿ ಟೊಮೆಟೊ ಹಣ್ಣು ಬೇಯಿಸೋಕ್ಕಿಟ್ಟಿದೆ. 5 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಸಿಪ್ಪೆ ಬಿಟ್ಕೊಂಡಿದೆ ನೋಡಿ. ಸಿಪ್ಪೆನ ಎತ್ತಿ ಬಿಸಾಕ್ಬಿಟ್ಟು ನಂತರ ಈ ತಿರುಳನ್ನು ಮಾತ್ರ, ಟೊಮೆಟೊ ಹಣ್ಣನ್ನು ಮಾತ್ರ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನೇನು ಕಟ್ ಮಾಡೋದು ಬೇಡ. ಇವಾಗ ನಾವು ಸೀಬೆಕಾಯಿ ಮಾತ್ರ ಕಟ್ ಮಾಡ್ಕೊಳ್ಬೇಕು ಸಣ್ಣ ಸಣ್ಣದಾಗಿ. ನಿಮಗಿದು ಡಿಫ್ರೆಂಟ್ ವಿಧಾನ ಅನ್ಬೋದು. ಸೀಬೆಕಾಯಿ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸಣ್ಣ ಸಣ್ಣದಾಗಿ ಈ ರೀತಿ ಬೇಯಿಸ್ಬಿಟ್ಟು, ಬೇಯಿಸಿದಾಗ ಸ್ವಲ್ಪ ಆ ಒಂದು ಬೀಜ ಎಲ್ಲ ಮೆತ್ತಗಾಗ್ತಾ ಹೋಗುತ್ತೆ. ಈ ರೀತಿ ಸಣ್ಣ ಸಣ್ಣದಾಗಿ ಸೀಬೆಕಾಯಿನ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಇರುತ್ತೆ. ಸ್ವಲ್ಪ ನೀವು ನೀರಲ್ಲಿ ನೆನೆಸಿಟ್ಟು ನಂತರ ಕೂಡ ಕಟ್ ಮಾಡ್ಕೊಳ್ಬೋದು. ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೇನು ಕಟ್ ಮಾಡೋದು ಬೇಡ. ಹಾಗೆ ನೋಡಿ, ಇದು ಮೆತ್ತಗಾಗಿದೆ. ಈಗ ಈ ಎರಡನ್ನು ಮಿಕ್ಸ್ ಮಾಡಿ ಇವಾಗ ಈಗ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ 2 ಚಮಚದಷ್ಟು ಎಣ್ಣೆಯನ್ನು ಹಾಕಿ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ, ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಒಣಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಕರಿಬೇವು ಸೊಪ್ಪನ್ನ ಒಂದು ಹಿಡಿ ಹಾಕಿದ್ದೀನಿ. ಇಂಗನ್ನು ಹಾಕಿದ್ದೀನಿ. ಒಗ್ಗರಣೆಗೆ ರಸಮ್ಗೆ ಇಂಗು ತುಂಬ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಇವಾಗ ಟೊಮೆಟೊ ಮತ್ತು ಸೀಬೆಕಾಯಿನ ಕಟ್ ಮಾಡಿರೋದನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. 1 ನಿಮಿಷಗಳ ಕಾಲ ಈ ಒಗ್ಗರಣೆಯಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ರುಚಿ ಚೆನ್ನಾಗಿರುತ್ತೆ. ಟೊಮೊಟೊ ಏನಾದರೂ ಈ ರೀತಿ ನಮಗೆ ದೊಡ್ಡ ದೊಡ್ಡದಾಗಿ ಸಿಗುತ್ತೆ ಅಂದರೆ ಸ್ವಲ್ಪ ಈ ರೀತಿ ಚೆನ್ನಾಗಿ ಸ್ನ್ಯಾಶ್ ಮಾಡ್ಕೊಳ್ಬೇಕು ಟೊಮೊಟೊನ. ನಂತರ ಈ ಒಂದು ರಸಂ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಕಿ ನಂತರ 1/4 ಚಮಚದಷ್ಟು ಅರಿಶಿನ ಪುಡಿ, ಉಪ್ಪನ್ನು 1 ಚಮಚ ಹಾಕ್ತಾಯಿದ್ದೀನಿ. ಆವಾಗಲೇ ನಾನು ಟೊಮೆಟೊ ಬೇಯಿಸುವಾಗ 1 ಚಮಚ ಹಾಕಿದ್ದೆ. ಹಾಗಾಗಿ ಒಂದು ಬಿಲ್ಲೆ ಗಾತ್ರದ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಟೊಮೆಟೊ ಮತ್ತು ಸೀಬೆಕಾಯಿನ ಬೇಯಿಸಿರುವ ನೀರನ್ನು ಹಾಕ್ತಾಯಿದ್ದೀನಿ. ಮತ್ತೆ ಬೇಕಂದರೆ ನೀವು ನೀರನ್ನು, ನಾರ್ಮಲ್ ನೀರನ್ನು ಸೇರಿಸ್ಕೊಳ್ಬೋದು. ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಹುಳಿ ರಸವನ್ನು ಹಾಕ್ತಾಯಿದ್ದೀನಿ. ಸೀಬೆಕಾಯಲ್ಲಿ ಹುಳಿ ಅಂಶ ಇರುತ್ತೆ, ಹಾಗಾಗಿ ನಿಮಗೆ ಬೇಕನ್ಸಿದ್ರೆ ಹುಳಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣಿನ ರಸವನ್ನು ಹಾಕಿ ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸೀಬೆಕಾಯಿಯ ರಸಂ ಡಿಫ್ರೆಂಟಾಗಿ ರೆಡಿಯಾಗಿದೆ. ಒಂದೇ ಥರದ ರಸಂ ತಿಂದಿರ್ತೀರ, ಆದರೆ ಇವತ್ತು ಸೀಬೆಕಾಯಿಯ ರಸಂ ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಸೀಬೆಕಾಯಿ ಅಂದರೆ ಇಷ್ಟಪಡ್ತೀರಾ ಅವರಿಗೆಲ್ಲ ಈ ಒಂದು ರಸಂ ರೆಸಿಪಿ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಡಿಫ್ರೆಂಟ್ ರುಚಿ ಇರುತ್ತೆ. ಉಪ್ಪನ್ನು ಹದ ನೋಡಿಕೊಂಡು ಚೆನ್ನಾಗಿ ಒಂದೆರಡು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಡ್ಬಿಡಬೇಕು. ಈಗ ಕುದಿಯೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವ್ ಉರಿಯನ್ನು ಆಫ್ ಮಾಡಿಕೊಂಡ್ರೆ ನಮ್ಮ ಬಿಸಿ ಬಿಸಿಯಾಗಿರುವ ಸೀಬೆಕಾಯಿ ರಸಂ ರೆಡಿಯಾಯಿತು. ಬಿಸಿ ಬಿಸಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಏನೋ ಒಂಥರ ಸೀಬೆಕಾಯಿ ಫ್ಲೇವರ್ ಮತ್ತು ರಸಂ ಜೊತೆಗೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ ಒಂದು ಸಲ ಡಿಫ್ರೆಂಟಾಗಿ ರಸಮನ್ನು ಟ್ರೈ ಮಾಡಿ ನೋಡಿ. ಈಗ ನಾನು ಬೌಲಿಗೆ ಹಾಕಿದ್ದೀನಿ. ಬಿಸಿ ಬಿಸಿ ಅನ್ನ ಕೂಡ ರೆಡಿ ಇದೆ ಇವಾಗ. ನೋಡಿ, ಇವಾಗ ಬಿಸಿ ಬಿಸಿ ಅನ್ನವನ್ನು ಹಾಕಿದ್ದೀನಿ. ತುಪ್ಪ ಇಷ್ಟಪಡೋರಿದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನೋಡಿ, ಇವಾಗ ಬಿಸಿ ಬಿಸಿಯಾಗಿರುವ ರಸಮನ್ನು ಹಾಕ್ತಾಯಿದ್ದೀನಿ. ತಿಂತಾ ಇದ್ದರೆ ಆಹಾ ಅನ್ನೋಷ್ಟು ರುಚಿ ಇರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇವತ್ತು ಡಿಫ್ರೆಂಟ್ ಆಗಿರುವ ಈ ಸೀಬೆಕಾಯಿ ರಸಂ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳೆಯ ಇನ್ನೊಂದು ಡಿಫ್ರೆಂಟ್ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.